ಒಂದು ಮೊಟ್ಟೆಯ ಕತೆ. kannada ಅಧ್ಯಾಪಕನಾಗಿ ಒಬ್ಬ ಬೋಳು ತಲೆಯ ಯುವಕ ನಾಯಕನಾಗಿ ಮನಗೆದ್ದ ಜನಾರ್ದನ. ಕೈಯಲ್ಲಿ ರಕ್ತಸಿಕ್ತವಾದ ಚಾಕು ಹಿಡಿದು ನೆತ್ತರಿನಲ್ಲಿ ಮಿಂದು ಆಕ್ರೋಶದಲ್ಲಿ ನೃತ್ಯವಾಡುವ ಶಿವ. ಇದೀಗ ತುಂಡು ಬೀಡಿಯನ್ನು ತುಟಿಯಂಚಿನಲ್ಲಿ ಇಟ್ಟುಕೊಂಡು ಮಲಯಾಳಂ, ತಮಿಳು, ಇಂಗ್ಲಿಷ್ನಲ್ಲಿ ಮಾತನಾಡುವ ವೆಟ್ರಿವೇಲ್ ಷಣ್ಮುಖ ಸುಂದರಂ ಪಾತ್ರಕ್ಕೆ ಜೀವ ನೀಡಿ ಸದ್ದು ಮಾಡುತ್ತಿರುವ ನಟ ರಾಜ್ ಬಿ ಶೆಟ್ಟಿ. ಭದ್ರಾವತಿಯಲ್ಲಿ ಜನಿಸಿದ ರಾಜ್ ಬಿ ಶೆಟ್ಟಿಯವರ ಸಿನಿಮಾದ ಮೇಲಿನ ಹುಚ್ಚು ಮಂಗಳೂರಿಗೆ ತಲುಪಿಸುತ್ತದೆ. ರೇಡಿಯೋ ಜಾಕಿಯಾಗಿ ಆರಂಭ, ನಂತರ ಶಾರ್ಟ್ ಮೂವಿಗಳ ಮೂಲಕ ಸಿನಿಮಾ ರಂಗಕ್ಕೆ ಪ್ರವೇಶ. ಮುಂದೆ ಕಂಡದ್ದು ಚಿತ್ರಕಥೆ, ನಿರ್ದೇಶನ ಮತ್ತು ನಾಯಕ ನಟನಾಗಿ ಮಿಂಚಿರುವುದು. ಪ್ರೇಕ್ಷಕರಲ್ಲಿದ್ದ ನಾಯಕ ನಟನ ಸಂಕಲ್ಪವನ್ನೇ ಮಿಥ್ಯವಾಗಿಸಿ ಬೋಳು ತಲೆಯ ಯುವಕ ನಾಯಕನಾಗಿ ಆಗಮಿಸಿ ಬಾಡಿ ಶೇಮಿಂಗ್ ಎನ್ನುವ ಕ್ರೂರ ತಮಾಷೆಯನ್ನು ಮಾರ್ಮಿಕವಾಗಿ ವಿಮರ್ಶಿಸಿದ ಪಾತ್ರವನ್ನು ಮಾಡಿ ಮಿಂಚಿದ್ದು ಅಲ್ಲದೆ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನೀಡಿದ ದೊಡ್ಡ ಕಾಣಿಕೆಯಾಗಿತ್ತು ಒಂದು ಮೊಟ್ಟೆಯ ಕತೆ. ಈ ಚಿತ್ರವು ಹಲವು ಪ್ರಶಸ್ತಿಯನ್ನು ಬಾಚಿಕೊಂಡಿತು. ಕೀಳರಿಮೆಯಿಂದ ಕೂಡಿದ ಬೋಳು ತಲೆಯ ಜನಾರ್ದನನಿಂದ GarudaGamanaVrishabhaVahana ಚಿತ್ರದಲ್ಲಿ ಗ್ಯಾಂಗ್ಸ್ಟಾರ್ ಶಿವನ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿಯವರು ತಮ್ಮ ಅಭಿನಯದ ಮೂಲಕ ಪ್ರೇಕ್ಷಕರನ್ನು ದಂಗಾಗಿಸಿದ್ದರು. ಈ ಚಿತ್ರದ ಕತೆ, ನಿರ್ದೇಶನ ರಾಜ್ ಬಿ ಶೆಟ್ಟಿಯವರೇ. ಪ್ರಾದೇಶಿಕವಾದ ನೆಲೆಯಲ್ಲಿ ಚಿತ್ರೀಕರಣಗೊಂಡ ಈ ಚಿತ್ರ ಅದುವರೆಗೂ ಪ್ರೇಕ್ಷಕರು ಕಂಡ ಗ್ಯಾಂಗ್ಸ್ಟಾರ್ ಚಿತ್ರಗಳಿಗಿಂತ ಬಹಳಷ್ಟು ವಿಭಿನ್ನವಾಗಿತ್ತು. ಹರಿಯಾಗಿ ವೃಷಭ್ ಶೆಟ್ಟಿ, ಶಿವನಾಗಿ ರಾಜ್ ಬಿ ಶೆಟ್ಟಿ ಎದುರೆದುರಾಗಿ ನಿಂತ ಸನ್ನಿವೇಶಗಳು ಮತ್ತು ಮಾಸ್ ವಿಲನ್ ಪಾತ್ರವನ್ನು ಪ್ರೇಕ್ಷಕರು ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇವರ ಚಿತ್ರಕಥೆ, ನಿರ್ದೇಶಕನಾಗಿ ಮತ್ತು ಪಾತ್ರದಲ್ಲಿ ಮೂಡಿಬಂದ ಮತ್ತೊಂದು ಚಿತ್ರ ಟೋಬಿ. ಪಾತ್ರದ ಆವಿಷ್ಕಾರ ಮತ್ತು ನಟನೆಯ ವಿಸ್ಮಯಕ್ಕೆ ಟೋಬಿ ಚಿತ್ರ ಸಾಕ್ಷಿಯಾಯಿತು. kannada ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಶೆಟ್ಟಿ ಬ್ರದರ್ಸ್ ಅಥವಾ ತ್ರಿಬಲ್ ಆರ್ ವೃಷಭ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಮತ್ತು ರಾಜ್ ಬಿ ಶೆಟ್ಟಿ kannada ಚಿತ್ರರಂಗಕ್ಕೆ ಹೊಸ ಆಯಾಮವನ್ನೇ ತಂದುಕೊಟ್ಟರು.
ಇದೀಗ ರಾಜ್ ಬಿ ಶೆಟ್ಟಿಯವರು ಮಲಯಾಳಂನ ಸೂಪರ್ ಸ್ಟಾರ್ ಮಮ್ಮೂಟಿ ಅಭಿನಯದ ಟರ್ಬೋ ಚಿತ್ರದಲ್ಲಿ ಖಳನಾಯಕನಾಗಿ ನಟಿಸಿ ಮಲಯಾಳಂ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ತುಟಿಯಂಚಿನಲ್ಲಿ ತುಂಡು ಬೀಡಿಯನ್ನಿಟ್ಟು ತಮಿಳು, ಮಲಯಾಳಂ, ಇಂಗ್ಲಿಷ್ನಲ್ಲಿ ಮಾತನಾಡುವ ವೆಟ್ರಿವೇಲ್ ಷಣ್ಮುಖ ಸುಂದರಂ ಎನ್ನುವ ಖಳನಾಯಕನ ಪಾತ್ರಕ್ಕೆ ರಾಜ್ ಬಿ ಶೆಟ್ಟಿ ಜೀವ ತುಂಬಿದ್ದು, ಈ ಚಿತ್ರ ಬಹಳಷ್ಟು ಸದ್ದು ಮಾಡುತ್ತಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.